ನೋಡಿ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆ ಕುರಿದು ವಿಡಿಯೋ ಮಾಡಕ್ ಹೋಗ್ತಾ ಇದೀವಿ. ಕುರಿ ಹೆಸರು ಬಂದ್ಬಿಟ್ಟು ಲವ ಕುಶ ಗಾಂಧಿನಗರ ಅಂತ. ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹರಿಹರದಲ್ಲಿ ನಡೆದಂಥ ಕಣ ಫಸ್ಟ್ ಮತ್ತು ಸೆಕೆಂಡು ಪ್ರೈಸ್ ಕೊಡ್ತಿದ್ದಾರೆ.
ನಮಸ್ತೆ ಫ್ರೆಂಡ್ಸ್, ಇವತ್ತು ನಮ್ಮ ದಾವಣಗೆರೆ ಭಾಗದಲ್ಲಿ ಹೆಸರು ಮಾಡಿರ್ತಕ್ಕಂಥ ಒಂದು ಒಳ್ಳೆಯ ಟಗರ್ನ ಇಂಟರ್ವ್ಯೂ ಮಾಡಕ್ ಬಂದಿದ್ವಿ. ಕುರಿ ಹೆಸರು ಬಂದ್ಬಿಟ್ಟು ಲವಕುಶ ಗಾಂಧಿನಗರ ಅಂತಂದು. ಈ ಕುರಿ ಬಗ್ಗೆ ಏನೇನ್ ಮಾಹಿತಿ ಇದೆ ಎಲ್ಲ ಕೊಡ್ತೀವಿ, ದಯವಿಟ್ಟು ತಿಳ್ಕೊಳ್ಳಿ. ಮತ್ತೊಂದು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳಿಗೆ ನಮ್ಮ ಏನು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಕುರಿ ಬಂದ್ಬಿಟ್ಟು ಲವಕುಶ ಗಾಂಧಿನಗರ ಅಂತಂದು. ಈ ಕುರಿಗೆ ನನಗೆ ಗೊತ್ತಿರ್ತಕ್ಕಂಥ ನಾನು ಮಾಹಿತಿ ಹೇಳ್ತೀನಿ, ಆಮೇಲೆ ಕುರಿ ಮಾಲೀಕರ ಹತ್ರ ಮಾಹಿ- ಮಾಹಿತಿ ಕೇಳೋಣ. ಕುರಿ ಬಂದು ನಮ್ಮ ದಾವಣಗೆರೆಗೆ ಇದನ್ನ ತಂದಿದ್ದು ಫಸ್ಟ್ ಬಾಡಿ ಬಿಲ್ಡರ್ ಅಜಯ್ ಅಣ್ಣರು. ಬಾಡಿ ಬಿಲ್ಡರ್ ಅಜಯ್ ಅಣ್ಣರು ತಗೊಂಬಂದು ಅವ್ರ ಹತ್ರ ಅಂತ ಅಂತ ಹೆಸರು ಮಾಡ್ಲಿಲ್ಲ ಕುರಿ. ಆಮ ಕಡೆಗೆ ಏನ್ ಮಾಡಿದ್ರು ನಮ್ಮ ಮಾವರು, ಅಣ್ಣ ನನಗಿರ್ಲಿ, ನನಗೆ ಕುರಿ ಇಷ್ಟ ಆಗೈತಿ, ನಾನು ತಗೊಂಬರ್ತೀನಿ, ನನಗೆ ಕೊಡ್ರಿ ಅದನ್ನ ಅಂತಂದು ಹೇಳಿದ್ರು. ಅದಕ್ಕಿಂತ ಮುಂಚೆ ನಾನು ಕೇಳಿದ್ದೆ ಕುರಿನ. ಮ- ನಮ್ಮ ಅಜಯ್ ಅಣ್ಣರು ಇಲ್ಲಪ್ಪ, ನಮ್ಮ ಬಸವರಾಜ್ ಕೇಳೋಣ, ನಾನು ಅವ್ರಿಗೆ ಕೊಡ್ತೀನಿ ಕುರಿನ ಅಂತಂದು ನಮ್ಮ ಮಾವರಿಗೆ ಕುರಿ ಕೊಟ್ಟರು. ನಮಗೂ ಸಂತೋಷ ಆಯ್ತು, ಬಿಡು ಹೋಗ್ಲಿ, ನಮ್ಮ ಮಾವರ ಹತ್ರ ಹೋಗತ್ತಲ್ಲ ಕುರಿ ಅಂತಂದು. ಕುರಿ ಫಸ್ಟ್ ಬಂದು ಹುಬ್ಳಿದಿದು, ಹುಬ್ಳಿಯಾಗ ಒಳ್ಳೆ ಹೆಸರು ಮಾಡಿದ್ ಕುರಿ. ಅಲ್ಲಿಂದ ಅಜಯ್ ಅಣ್ಣರು ಹೆಂಗ್ ತಂದ್ರ ಅದು ಗೊತ್ತಿಲ್ಲ, ಅಲ್ಲಿಂದ ನಮ್ಮ ಮಾವರಿಗೆ ಸಿಕ್ಕಿದೆ, ಒಳ್ಳೆ ಹೆಸರು ಮಾಡಿದೆ ಕುರಿ. ದಾವಣಗೆರೆಗೆ ಬಂದು ಲವಕುಶ ಅಂತ ಹೆಸರು ನನಗೆ ಗೊತ್ತಿದ್ದಂಗೆ ಎರಡ್ ಸಾವಿರದ ಆರು ಏಳು ಎಂಟರಲ್ಲಿ ಪ್ರಚಲಿತ ಇತ್ತು. ಅದಾದ್ಮೇಲೆ ಲವಕುಶ ಗಾಂಧಿನಗರ ಅಂತ ಒಂದು ಹೆಸರು ಮರೆಮಾಚಿತ್ತು. ಏನ್ ಮತ್ತೆ ಈ ಕುರಿ ಬಂದ್ಮೇಲೆ ಮತ್ತೆ ಲವಕುಶ ಗಾಂಧಿನಗರ ಅಂತ ಮತ್ತೆ ಹೆಸರು ಕೇಳಿ ಬಂತು. ಅದಕ್ಕೆ ಇದೇ ಕುರಿ ಮೇನ್ ಕಾರಣ. ನನಗಂತೂ ಇಷ್ಟು ಮಾಹಿತಿ ಕೊಟ್ಟು ಇನ್ನ ಇನ್ನ ಉಳಿದಿದ್ದ ಮಾಹಿತಿನ ಅವ್ರಿಗೆ ಕೇಳೋಣ. ಕುರಿನ ನಾವೇ ಬಂದು ಎರಡು ಇಪ್ಪತ್ತಕ್ಕೆ ಕುರಿ ಕೇಳಿದ್ವಿ, ಇದನ್ನ ಕೊಡ್ಲಿಲ್ಲ ಅವರು. ಇಲ್ಲ ಹಳೆ ನನಗೆ ಪ್ರೀತಿಗೆ ಕುರಿ ಇರ್ಲಿ, ಅದು ಅದು ಎಲ್ಲಿ ಮಠ ಇರ್ತೈತಿ ಇರ್ಲಿ ಅಂತಂದು ಅವ್ರು ಪ್ರೀತಿಗೆ ಸಕೊಂಡಿದ್ದಾರೆ. ಇಷ್ಟು ಮಾಹಿತಿ ನನಗೆ ಗೊತ್ತು. ನನ್ ಕಣದಾಗೆ ಹರಿಹರ ದಾವಣಗೆರೆ ಏನು ಹೋದ ವರ್ಷ ನಡೆದಿದ್ದು ಒಂದ್ ಲಕ್ಷದ ಕಣದಾಗೆ ಕುರಿ ಐತಲ್ಲ, ಹೆಚ್ಚು ಕಮ್ಮಿ ಒಂದು ಮುನ್ನೂರು ಹೊಡ್ತಾ ಆಡ್ತ ಕುರಿ, ಮುನ್ನೂರು ಹೊಡ್ತಾ ಇಡ್ತು. ಹಂಗಾಗಿ ನಾನು ಲಾಸ್ಟ್ ಟೈಮ್ ವಿಡಿಯೋ ಮಾಡ್ಬೇಕಾಗಿತ್ತು, ನನಗೆ ಟೈಮ್ ಸಿಕ್ಕಿದ್ದಿಲ್ಲ. ಹಾಗಾಗಿ ನಮ್ಮ ಮಾವರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡ್ಬಿಟ್ಟು ವಿಡಿಯೋ ಮಾಡ್ತಾ ಇದೀವಿ. ಇನ್ ಮುಂದಿನ ಮಾಹಿತಿ ಏನಿದೆಯಲ್ಲ ಅದನ್ನೆಲ್ಲ ನಮ್ಮ ಮಾವರನ್ನ ಕೇಳ್ಬಿಟ್ಟು ಮಾತಾಡೋಣ. ಇವತ್ತು ಲವಕುಶ ಗಾಂಧಿನಗರ ಅಂತ ಒಂದು ಕುರಿನ ನಾವು ನಿಮಗೆ ಇಂಟರ್ವ್ಯೂ ಮಾಡಕ್ ಬಂದಿದ್ದೀವಿ. ದಯವಿಟ್ಟು ಈ ಒಂದು ವಿಡಿಯೋನೆಲ್ಲ ನೋಡಿ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ. ಅದೇ ರೀತಿ ಅವರೇ, ಈ ಕುರಿನ ನೀವು ಹೆಂಗ್ ತಂದ್ರಿ, ಏ- ಏನ್ ಕುರಿಯಲ್ಲಿ ಇಷ್ಟ ಆಯ್ತು, ಇದ್ರ ಸ್ವಲ್ಪ ಮಾಹಿತಿ ನಮಗೆ ನೀಡ್ಬೇಕಲ್ಲ, ನೀವು ನೀಡ್ತೀರಾ?
ನೀಡ್ತೇವೆ.
ಹೇಳ್ರಿ ಮಾವ್ರೆ, ಕುರಿನ ಇದು ನೀವು ಯಾರ ಹತ್ರ ತಗೊಂಡ್ರಿ ಫಸ್ಟ್?
ಇದು ಫಸ್ಟು ಇದರಲ್ಲಿ ಇತ್ತು, ಹೊನ್ನಳ್ಳಿಯಿಂದ ಮುಂದೆ ಅಲ್ಲಿ ಒಬ್ರು ಹರೀಶ್ ಅಂತ ಇದಾರ, ಅವ್ರ ಹತ್ರ ಇತ್ತು ಇದು ಕುರಿ. ಅಜಯಣ್ಣವ್ರು ನೋಡಿ ಇದನ್ನ ಅಜಯಣ್ಣವ್ರು ತಗೊಂಡಿದ್ರು. ಅಜಯಣ್ಣವ್ರು ತಗೊಂಡು ಆದ್ಮೇಲೆ ಅಜಯಣ್ಣವ್ರು ಒಂದ್ ಎರಡು ಕಣ ಆಡ್ಸಿದ್ರು, ಒಳ್ಳೆ ಆಟ ಆಡ್ತಾ ಇತ್ತು, ಭಾಳ ಅಂದ್ರೆ ಭಾಳ ಚೆನ್ನಾಗಿ ಆಡ್ತಾ ಇತ್ತು. ಅಜಯಣ್ಣವ್ರನ್ನ ಬೇರೆಯವ್ರೊಬ್ರು ಒಂದ್ ಒಳ್ಳೆ ರೇಟಿಗೆ ಕೇಳಿದ್ರು ಅಂತ ಹೇಳಿ ಅಣ್ಣವ್ರು ಕೊಟ್ಟಿದ್ರು. ಮತ್ತೆ ಅವ್ರಿಗೆ ಯಾಕೋ ಇಷ್ಟ ಆಗ್ಲಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಅಜಯಣ್ಣಗ ತರ್ಸಿಕೊಟ್ರು.
ಸ್ವಲ್ಪ ಸರ್.
ಅಜಯಣ್ಣಗ ಕೊಟ್ರು. ಅಜಯಣ್ಣ ಆಮೇಲೆ ತರಿಸಿ ನೋಡ್ರಿ ಕುರಿ ಬಂದ್ಬಿಟ್ಟೈತಿ, ಮತ್ತೆ ನಿಮ್ಗೆ ಏನಾರ ಬೇಕಾದ್ರೆ ತಗೊಳ್ರಿ ಅಂತ. ಅಣ್ಣ ಕೊಡೋಣ ಇರ್ಲಿ, ನನಗೆ ಭಾಳ ಇಷ್ಟ ಆಗೈತಿ ಕುರಿ ಅಂದೆ. ತಗೊಂಡ್ ಹೋಗ್ರಿ, ನೀವು ಎಷ್ಟಾರ ಕೊಡ್ರಿ ಕುರಿ ಹಿಡ್ಕೊಂಡ್ ಹೋಗ್ರಿ ಅಂತ. ಅಣ್ಣ ನೀನು ಹೇಳೋಣ ಅಂದೆ. ಇಲ್ರಿ ಎಲ್ಲರೂ ನಲ್ವತ್ತು ಸಾವಿರ ಕೇಳ್ತಿದ್ದಾರೆ, ನೀವು ಎಷ್ಟಾರ ಕೊಡ್ರಿ ತಗೊಂಡ್ ಹೋಗ್ರಿ ಅಂತಂದು ಹೇಳ್ತು.
ಅಣ್ಣ ಎಷ್ಟು ಕೊಳ್ಳಿ ಅಣ್ಣ, ನೀನು ಎಷ್ಟಾರ ಕೊಡು, ನನಗೆ ದುಡ್ಡು ಮುಖ್ಯ ಅಲ್ಲ, ನೀನು ಮುಖ್ಯ ಒಯ್ಯಿ ಅಂತಂದು ಹೇಳಿದ್ರು. ಅಣ್ಣವ್ರು ಇದನ್ನ ನನಗೆ ಭಾಳ ಭಾಳ ಅಂದ್ರೆ ಭಾಳ ಕಮ್ಮಿ ರೇಟ್ಗೆ ಈ ಕುರಿ ನನಗೆ ಒಂಥರ ಗಿಫ್ಟ್ ಥರ ಕೊಟ್ಟರು. ಇದು ದುಡ್ಡಿಗೆ ಅನ್ಬಾರ್ದು, ಗಿಫ್ಟ್ ಥರ ನನಗಿದು ಭಾಳ ದಿವಸದ ಮೇಲೆ ಇದು ನೀನು ಒಯ್ಯಿ ಬಸವರಾಜ, ಇದು ಹೆಸರು ಮಾಡ್ತೈತೆ ಅಂತ ಕೊಟ್ಟರು. ಅದೇ ಥರ ಬಂದು ನನ್ನ ಹತ್ರನೇ ಇದು ಒಳ್ಳೆ ಹೆಸರು ಮಾಡ್ತು. ಎಲ್ಲಿ ಕಣಕ್ಕೆ ಹಾಕಿದ್ರು ನಮಗೆ ಬೇಜಾರಂದ್ರೆ ಮಾಡಿಲ್ಲ. ಈ ಒಂದು ಮೂರು ಕಣದಲ್ಲಿ ಸೆಕೆಂಡ್ ಆಗಿದೆ, ಒಂದು ಎರಡು ಕಣದಲ್ಲಿ ಥರ್ಡ್ ಆಗಿದೆ. ವಿಶ್ವಾಸದಾಗ ಒಂದು ಎರಡು ಕುರಿಗೆ ಆಡ್ಸೇ ಇಲ್ಲ, ಹಂಗೆ ಹಿಡ್ಕೊಂಡೇನೆ ಕುರಿನ. ಎಲ್ಲೋದ್ರೂ ಆಡ್ಲಿಲ್ದ ಕುರಿ ಬಂದೇ ಇಲ್ಲ, ಎಲ್ಲೋದ್ರು ಆಟ ಆಡಿ ಹೊರಗೆ ಬಂದಿದೆ.
ಮತ್ತೊಂದು ಸೌಕರ್ಯ ಏನು ಕುರಿ ಇದೆಯಲ್ಲ, ಯಾವ ಕಾರಣದಲ್ಲಿ ತುಂಬಾ ನಿಮ್ಮ ಮನಸ್ಸಿಗೆ ಇಷ್ಟ ಬರಂಗೆ ಆಟ ಆಡ್ತು?
ಬೆಳ್ಳುಳ್ಳಿ
ಬಳ್ಳುಡಿ ಕಣದಲ್ಲಿ ಇದು ನಮ್ಮ ಹರಿಹರ ನಮ್ಮ ಮಳೆಯನ್ನೇ ನಡೆಸಿದ ಕಣ. ಆ ಕಣದಲ್ಲಿ ಮಾತ್ರ ಭಾಳ ಅಂದ್ರೆ ಭಾಳ ಆಡ್ತು. ಅದು ಬಿಟ್ರೆ ನೆಕ್ಸ್ಟ್ ಇದರಲ್ಲಿ ಇದ್ರ ಕುನ್ ದುರ್ಗಾ ಅಲ್ಗಾಬಡ್ಯಾಗ ಭಾರಿ ಆಟ ಅಂದ್ರೆ ಭಾರಿ ಆಟ.
ದುರ್ಗಾ ಅಲ್ಗಾಡ್ ಆಡಿ ಸೆಕೆಂಡ್.
ಅಲ್ಲಿ ಸೆಕೆಂಡ್ ಆಯ್ತು. ಅಲ್ಲಿ ಭಾರಿ ಆಟ ಅಂದ್ರೆ ಭಾರಿ ಅಂದ್ರೆ ಭಾರಿ ಆಟ. ಅಲ್ಲಿ ಅವೆರಡು ಕಣದಾಗ ಮಾತ್ರ ಭಾರಿ ಆಡ್ತು.
ಮತ್ತೆ ಅದು ಬಿಟ್ಟು ಈ ಕುರಿ ಯಾವ್ದಾದ್ರು ಒಳ್ಳೆ ಹೆಸರು ಮಾಡಿದ ಕುರಿ ಹೊಡೆದಿದಾನ?
ಹರಪನಹಳ್ಳಿ ಕರಿಯ ಕಡ್ಲ.
ಆ ಕುರಿಗೆ ಹೊಡೆದಿದೆ.
ಓ, ಹರಪನಹಳ್ಳಿ ಹರಿಯ ಕಟ್ಲ ಅಂತಂದ್ರೆ ರೀಸೆಂಟ್ ಆಗಿ ಬೈಕ್ ಹೊಡಿತಲ್ಲ, ಆ ಕುರಿ ಹೊಡೆದಿದ್ದಾನ?
ಆ ಆ ಕುರಿಗೆ ಹೊಡೆದಿದೆ ಇದು. ಹಾ ಹೊಡೆದಿದೆ.
ನೋಡಿ ಫ್ರೆಂಡ್ಸ್, ಏನೋ ನೀವು ಕಮೆಂಟ್ ಮಾಡಿದಿರಿ ನನಗೆ ಹರಪನಹಳ್ಳಿ ಹರಪನಹಳ್ಳಿ ಕಡ್ಲ ಕುರಿ ಇಂಟರ್ವ್ಯೂ ಮಾಡಿ ಅಂತಂದು, ಆ ಕುರಿಗೆ ಕೂಡ ಈ ಕುರಿ ಹೊಡೆದಿದೆ ಅಂತಂದ್ರೆ ಈ ಕುರಿ ಮಾಹಿತಿ ಏನಿರ್ಬೋದು ಇಲ್ಲೇ ತಿಳ್ಕೊಳ್ಳಿ ನೀವು. ಅದೇ ರೀತಿ ಅವರೇ ಮತ್ತೊಂದು, ಈ ಕುರಿ ನೀವು ಯಾವ ರೀತಿ ಟ್ರೈನ್ ಅಪ್ ಮಾಡ್ತೀರಾ? ಅಂದ್ರೆ ಬೆಳಗ್ಗೆ ಏನ್ ತಿನ್ನಿಸ್ತೀರಾ, ಮಧ್ಯಾಹ್ನ ಏನ್ ತಿನ್ನಿಸ್ತೀರಾ?
ಬೆಳಿಗ್ಗೆ ಎದ್ದ ತಕ್ಷಣ ಹುಳ್ಳಿಕಾಳು ತುರುಕ್ತೇವೆ. ಬೆಳಿಗ್ಗೆ ವಾಕ್ ಹೋಯ್ತೇವೆ, ವಾಕ್ ಹೋಗಿ ಬಂದು ಹುಳ್ಳಿಕಾಳು ತುರುಕ್ತೇವೆ. ಹುಳ್ಳಿಕಾಳು ತುರುಕಿ ಹಾಲು ಹಾಕ್ತೇವೆ. ಆ ಹಾಲು ಹಾಕಿ ಸ್ವಲ್ಪ ಹುಲ್ಲು ತುರುಕ್ಬಿಟ್ರೆ ಆಗೋತು.
ಸಂಜೆ
ಈಗ ಮತ್ತೆ ಈ ಕುರಿನ ಯಾರಾದ್ರೂ ದೊಡ್ಡ ರೇಟಿಗೆ ಕೇಳಿದಾರ?
ನೀವೇ ಕೇಳಿದ್ರಿ.
ನಾವೇ ಕೇಳಿದ್ವಿ, ಈ ಎರಡು ಇಪ್ಪತ್ತಿಗೆ ಕೇಳಿದ್ವಿ.
ಹಾ, ಇದೇ ಹರಪನಹಳ್ಳಿ ಕರಿಯಾದವರು ಕೇಳಿದ್ರು, ಅವರು ಕೊಡೋಣ ನಾವು ಕಟ್ಕೊಂತೇವೆ ಅಂತಂದೇಳಿ.
ನಮ್ಮನ್ನ ಬಿಟ್ಟು ಮತ್ತೆ ಯಾರಾದ್ರೂ ಕೇಳಿದ್ರ?
ನಾನು ಇರ್ಲಿ ಬಿಡೋಣ, ಭಾಳ ದಿವ್ಸಕ್ಕೆ ತಂದಿದ್ದೇವೆ ಇರ್ಲಿ ಅಂತ ಹೇಳಿ ಅವ್ರಿಗೆ ಅವ್ರು ಏನು ರೇಟ್ ಹೇಳ್ರಿ, ಏನು ಹೇಳಿದ್ರು ನಾವು ತಗೊಂಡ್ ಹೋಗ್ತೇವೆ ಅಂದ್ರು. ಇರ್ಲಿ ಬಿಡೋಣ, ಅದೊಂದು ಕುರಿ ನಮ್ಮ ಹತ್ರ ಇರ್ತ ಇರ್ತೈತಿ ಅಂತಂದೇಳಿ.
ಕಿಲ್ಲಂಬಿ ಕಣದಾಗ ಸೋ ಇವ್ರು ಸುಲ್ತಾನ್ ಕೊರಿಯರ್ ಕೇಳಿದ್ರು. ಆದ್ರೆ ಅವರಿಗೆ ಹಾ ಸೆವೆನ್ ಸ್ಟಾರ್ ಸುಲ್ತಾನ್ ಕೊರಿಯರ್ ಕೇಳಿದ್ರು.
ಸುಲ್ತಾನ್ ಸೆವೆನ್ ಸ್ಟಾರ್ ಸುಲ್ತಾನ್.
ಅವ್ರಿಗೆ ನಾವು ಐದು ಲಕ್ಷ ರೂಪಾಯಿ ಹೇಳಿದ್ವಿ.
ಮತ್ತೆ ಅವರೇ ಇನ್ನೊಂದು ಏನಪ್ಪಾ ಅಂತಂದ್ರೆ, ನೀವು ಕುರಿ ಸಾಕ ಹುಡುಗರಿಗೆ, ಹೊಸ ಹುಡುಗರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನು ಹೊಸ
ಈಗ ಏನಪ್ಪಾ ಅಂತಂದ್ರೆ ನಾಲ್ಕು ಲಕ್ಷ ಹಾಕಿ ಕುರಿ ತಂದು ಆಡ್ಸಿ ಅದ್ ಆಡ್ಲಿದಂಗೆ ಕುರಿ ಓಡೋಗಿ ಈಗ ಮೈ ಮೇಲೆ ಮೈ ಮೇಲೆ ಮಾಡ್ಕೊಂಡು ನೋಡಿ ನೀವು ಎಷ್ಟು ತಂದಿದ್ದೀರಾ ಕುರಿ ಇದನ್ನ?
ಇದನ್ನ
ಕರೆಕ್ಟ್ ರೇಟ್ ಮೂವತ್ತೈದು ಸಾವಿರಕ್ಕೆ ತಂದ್ವಿ ನಾವು.
ನೋಡ್ರಿ, ಮೂವತ್ತೈದು ಸಾವಿರಕ್ಕೆ ನೀವು ಕುರಿ ತಂದ್ರೆ ನಿಮಗೆ ಹೆಚ್ಚು ಕಮ್ಮಿ ಎರಡು ಇಪ್ಪತ್ತು ಕೇಳಿದ್ರೆ ಕೊಟ್ಟಿಲ್ಲ ಅಂತಂದ್ರೆ ನೀವು ಕುರಿನ ಯಾವ ರೀತಿ ಚಾಯ್ಸ್ ಮಾಡ್ತೀರಾ? ಇದು ಕುರಿ ಆಡುತ್ತೆ ಅಂತ ಹೆಂಗ್ ಗೊತ್ತಾಗುತ್ತೆ ನಿಮ್ಗೆ?
ಈ ಆಡುತ್ತೆ ಅಂತ ಅಂದ್ರೆ ಇದು ನಮ್ಮ ಕೈಯಲ್ಲಿ ಬಂದು ಆಡ್ತಿದ್ ಕುರಿ. ನಾವು ಅಜಾಣರ ಕಡೆಯಿಂದ ಇದ್ದಾಗ ಆಡ್ಸಿದ್ವಿ, ಆಡ್ತು. ಆಮೇಲೆ ರಿಟರ್ನ್ ಇದು ಕುರಿನ ನಾವೇ ಇದು ಮಾ ನೋಡ್ತಿದ್ದಂಗೆ ಸ್ವಲ್ಪ ಭಾಳ ದಿವಸದಿಂದ ಅನುಭವ ಇರೋದ್ರಿಂದ ನೋಡ್ತಿದ್ದಂಗೆ ಸ್ವಲ್ಪ ಇದು ಕುರಿ ಆಡ್ಬೋದು ಅಂತ ಅನಿಸ್ತೈತಿ. ಅವಾಗ ಆ ಕುರಿನ ಚಾಯ್ಸ್ ಮಾಡ್ತೇವೆ.
ಓ, ಹಂಗಂದ್ರೆ ನೀವು ಕುರಿ ನೋಡ್ತಿದಂಗೆ ಈ ಗೊತ್ತಾಗುತ್ತೆ ಕುರಿ ಹಿಂಗೆ ಆಡುತ್ತೋ ಇಲ್ಲೋ ಅಂತಂದು.
ಹೌದು,
ಆ ಇದ್ರ ಮೇಲೆ ನೀವು ಚಾಯ್ಸ್ ಮಾಡ್ತೀವಿ ನೋಡಿ ಫ್ರೆಂಡ್.
ಚಾಯ್ಸ್.
ಅವ್ರು ಯಾಕಂದ್ರೆ ಅವ್ರ ಅನುಭವ ಅವ್ರ ಹತ್ರ ತುಂಬಾ ಚೆನ್ನಾಗಿದೆ. ಈ ಕಡೆ ದಾವಣಗೆರೆ ಭಾಗದಲ್ಲಿ ಬಸಣ್ಣ ಅಂತಂದ್ರೆ ಆಲ್ಮೋಸ್ಟ್ ಆಲ್ ಕುರಿ ಫೀಲ್ಡ್ ನಾಗ ಇರ್ತಕ್ಕಂಥವ್ರಿಗೆ ಎಲ್ರಿಗೂ ಗೊತ್ತು. ಮತ್ತೊಂದು ಯಾವುದೇ ಒಂದು ಕಣದಲ್ಲಾಗಿರ್ಲಿ, ಯಾವುದೇ ಕಣದಲ್ಲಾದ್ರೂ ನೀವು ಇರ್ತೀರಾ ಮುಂದೆ, ಹೌದಾ?
ಹೌದು
ನಮ್ಗೂ ತುಂಬಾ ಖುಷಿ ಆಗುತ್ತೆ. ಯಾಕಪ್ಪ ಅಂತಂದ್ರೆ ಎಲ್ಲ ಕಣದಲ್ಲೂ ನಿಮ್ದು ನೀವು ಕಣಕ್ಕೆ ಹೋಗಿ ಕುರಿ ಹುಟ್ಟಿನ ನಡೆಸ್ಕೊಂಡು ಬರ್ತಾ ಇರ್ತೀರಾ.
ಹೌದು.
ಅದರಿಂದ ನಿಮ್ಗೇನಾದ್ರೂ ಮನ್ಸಿಗೆ ಯಾವ್ದಾದ್ರು ಒಂದು ಕಣದಲ್ಲಿ ನೋವಾಗಿತ್ತಾ?
ಮನ್ಸಲ್ಲಿ ನೋವು ಅಂತ ಏನಿಲ್ಲ, ಬಟ್ ಮಾಮೂಲಿ ಎಲ್ಲಾ ತರದ ಕಣದಾಗ ಆಡಿಸಿ ಎಲ್ಲರಿಗೂ ಅವ್ರ ಒಳ್ಳೆ ಹಣ ಚೆನ್ನಾಗಿ ಆಡಿ ನಡೆಸ್ಕೊಟ್ರಣ ಅಂತ ಹೇಳಿ ಭಾಳ ಜನದಿಂದ ಖುಷಿ ಪಡ್ಸ್ಕೊಂಡು ಸಲ್ಮಾನ ಗಿಲ್ಮಾನ ಎಲ್ಲ ಮಾಡಿದ್ದಾರೆ, ಮಾಡ್ಸ್ಕೊಂಡು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ. ಎಲ್ಲ ಟೂರ್ನಿಮೆಂಟು ಸಕ್ಸಸ್ ಮಾಡಿಕೊಟ್ಟು ಬಂದಿದ್ದಾರೆ.
ಮತ್ತೆ ಹೊಸದಾಗಿ ಕುರಿ ಕಟ್ಟೋರಿಗೆ ನಿಮ್ಮಿಂದ ಏನಾದ್ರೂ ಮಾಹಿತಿ ಕೊಡ್ತೀರಾ?
ಹೊಸ್ದಾಗಿ ಕುರಿ ಕಟ್ಟೋರಿಗೆ ಹೇಳ್ತಾ ಕೇಳ್ರಿ, ದೊಡ್ಡ ರೊಕ್ಕ ಹಾಕ್ಬೇಡ್ರಿ, ಒಂದು ಒಳ್ಳೆ ಬ ಸ ಪ್ರೀತಿಯಿಂದ ಸಾಕೋದಾದ್ರೆ ಒಂದು ಸಣ್ಣ ರೊಕ್ಕ ಹಾಕಿ ಕುರಿ ತಗೊಂಬರ್ರಿ. ಅದು ಆಡ್ಲಿಲ್ಲ ಅದನ್ನ ಆಡೇ ಆಡ್ತೈತೆ, ಅದು ಸೊಕ್ಕಿ ಬರೋ ಮಟನೂ ನೀವು ಮೇಯಿಸ್ಲೇಬೇಕು. ಅದು ಆಡಿಲ್ಲ ಅಂತ ಮತ್ತೊಂದು ದೊಡ್ಡ ರೊಕ್ಕ ಕೊಟ್ಟು ಕುರಿ ತರೋದು, ಅದು ಓಡೋತಂತ ಮತ್ತೊಂದು ಕುರಿ ತರೋದು. ಕುರಿ ಒಳಗ ದೊಡ್ಡ ರೊಕ್ಕ ಹಾಕಿ ಕುರಿ ತಂದವು ಯಾವ ಹೆಸರು ಮಾಡಿಲ್ಲ. ಒಂದು ಒಳ್ಳೆ ರೊಕ್ಕದ ತಂದ್ರೆ ಕುರಿಗಳು ಹೆಸರು ಮಾಡ್ತಾವಂತ ಇಷ್ಟಪಡ್ತಾರೆ ಹೇಳ್ತಾನೆ.
ಮತ್ತೆ ಈ ಕುರಿ ಯಾರಾದ್ರೂ ಇನ್ಮೇಲೆ ನಮ್ ಚಾನಲ್ ಮುಖಾಂತರ ಕೇಳಿದ್ರೆ ಕುರಿ ಕೊಡ್ತೀರಾ ವ್ಯಾಪಾರಕ್ಕೆ?
ಇವರು ಏನಾರೋ ಒಪಿನಿಯನ್ ಕೊಟ್ರೆ ಇವರೇ ಮೇಂಟೈನ್ ಮಾಡೋದಿದಾನ ಕುರಿ ಮೇಯ್ಸೋದು ಗೀಸೋದು ಎಲ್ಲ ನಮ್ಮ ಅಪ್ಪಾಜಿಯವ್ರು ಇವರೇ. ಇವ್ರು ಏನಾದ್ರು ಆಯ್ತಪ್ಪಾಜಿ ಬಂದೈತಿ ರೇಟ್ ಬಂದೈತಿ ಕೊಡು ಅಂದ್ರೆ ಕೊಡ್ತೇವೆ, ಇಲ್ಲ ಅಂದ್ರೆ ಇಟ್ಕೊಂತ ಇಟ್ಕೊಂತ ಇವ್ರಿಗೋಸ್ಕರನೇ ಕುರಿ ಇಟ್ಕೊಂಡ್ರೆ.
ದೊಡ್ಡ ಮಾವರು ಏನು ಕುರಿನ ಪೂರ್ತಿ ಮೇಂಟೈನ್ ಮಾಡೋದು ಅವ್ರೆ, ಅವ್ರ ಮನ್ಸು. ಯಾಕಪ್ಪ ಅಂತಂದ್ರೆ ಇವ್ರೇನು ಕುರಿ ತರ್ಬೋದಷ್ಟೇ, ಮೇಂಟೈನ್ ಮಾಡೋದೇ ಮುಖ್ಯ ಕುರಿನ. ನಾವೇನ್ ಕುರಿ ತಂದ್ ಬಿಟ್ಟು ಮನೇಲಿ ಬಿಟ್ಟು ಹೋಗ್ಬಿಟ್ರೆ ನಮ್ಮ ಏನೋ ಚಿಕ್ಕ ಪಾಪು ತರ ಇದನ್ನ ಟ್ರೀಟ್ ಮಾಡ್ಬೇಕಾಗುತ್ತೆ. ಹಂಗಾಗಿ ಅವರು ಒಂದು ಅಚ್ಚುಕಟ್ಟಾಗಿ ಕುರಿನ ಮೇಯಿಸಿರ್ತಾರೆ. ಹಂಗಾಗಿ ಅವ್ರ ಮನ್ಸದು ಯಾರಿಗಾದ್ರೂ ಬೇಕಾದ್ರೆ ಕೊಡಲ್ಲ ಕುರಿನ. ನೋಡೋಣ. ಮತ್ ಅವರ ಮತ್ತೊಂದು ಈ ಕುರಿ ಫೀಲ್ಡ್ ಅಲ್ಲಿ ನನ್ ಕುರಿ ಇವತ್ತು ಒಂದ್ ಕುರಿ ಸೋತಿರುತ್ತೆ, ಆ ಕುರಿ ಹೊಡಿಸ್ಬೇಕಂತ ಮತ್ತೊಂದ್ ಕುರಿ ತರಕ್ಕೆ ಜಿದ್ದು ಮಾಡ್ಕೊಂತ ಹೋಗ್ತಾ ಇದೆ. ಕುರಿ ಫೀಲ್ಡ್ ಜಿದ್ದಲ್ಲಿ ಹೋಗ್ತಾ ಇದೆ. ಆ ಜಿದ್ದಿಗೆ ನಿಮ್ಮ ಅಭಿಪ್ರಾಯ ಏನಾದ್ರೂ ಹೇಳ್ತೀರಾ ಅವ್ರಿಗೆ?
ಇದ್ರ ಇದು ಏನಪ್ಪಾ ಅಂದ್ರೆ ಕ್ರೇಜು ಅಂತ ತಗೊಂಬೇಕು ವಿನಯ. ಇದ್ರ ಅದನ್ನ ಬಿಟ್ರೆ ಆ ಕುರಿ ನಮ್ ಕುರಿ ಹೊಡ್ದೈತಿ, ನಾವು ಆ ಕುರಿ ಓಡಿಸ್ಬೇಕು ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಬಾರ್ದು. ಒಂದಲ್ಲ ಒಂದ್ ಕುರಿ ಹೊಡೆದೇ ಹೊಡಿತಾವು, ಬಟ್ ಇದು ಬಹಳ ಜಿದ್ದೆ ನಡೀತಿರೋದು ಇದು. ಅವ್ರ ಅವ್ರಿಗೆ ಆಗಲ್ಲ, ನಮ್ ನಮಗೆ ಆಗಲ್ಲ, ಬರೀ ಇವೇ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ತಾರ ತಿಗಡಿ ಮಾಡ್ಕೊಂತ ಅಡ್ಡಾಡೋದು. ಈ ಫೀಲ್ಡ್ನಾಗ ಬಹಳ ಜನ ಆಗ್ಬಿಟ್ಟಿದೆ. ಬಟ್ ಯಾರ ಬಗ್ಗೆನೂ ಕಿವಿ ಕೊಡ್ಬೇಡ್ರಿ. ಕುರಿ ತಂದ್ರೆ ಸಾಕಿದ್ರ ನಿಮ್ದು ಎಷ್ಟೈತೆ ಅಷ್ಟೇ ನೋಡ್ಕೊಳ್ರಿ. ಅದು ಬಿಟ್ಟು ನೀವು ಅವನ ಹತ್ರ ಹೋಗಿ ಅವನ ಹತ್ರ ಒಂದ್ ನಾಲ್ಕು ಮಾತು ಒಳ್ಳೇದ್ ಕೇಳಿ ಅವನು ಬಂದು ಅಣ್ಣ ನಿನಗೆ ಹಿಂಗ್ ಅಂದಣ್ಣ ಹಂಗ ಅಂದಣ್ಣ ಅನ್ನೋದೇ ಬರೀ ಜಿದ್ದು ಇವೇ ಭಾಳ. ಇದನ್ ಬಿಟ್ಬಿಡ್ರಿ. ಒಂದು ಕುರಿ ಫೀಲ್ಡು ಒಂದು ಕ್ರೇಜ್ ಇದು, ಆ ಕ್ರೇಜನ್ನ ಬೆಳೆಸ್ಕೊಂತ ಹೋಗ್ರಿ. ಇದು ನಾನ್ ನೋಡೋ ಮಟ್ಟಿಗೆ ಇದು ಈಗ ಬೆಳ್ದೈತಿ ಅಂದ್ರೆ ಕುರಿ ಫೀಲ್ಡು ಸಾಮಾನ್ಯ ಬೆಳೆದಿಲ್ಲ. ಈಗ ಸಣ್ಣ ಹುಡುಗ ಸಮೇತ ಕುರಿ ಕಟ್ತಾ ಇದ್ದಾನೆ ಅಂದ್ರೆ ಇದು ಅವಾಗ ಒಬ್ರು ಹೇಳ್ತಿದ್ರು ದೊಡ್ಡವರು, ಮನೆಗೊಬ್ಬ ಪೈಲ್ವಾನನ್ ಬೆಳೆಸ್ರಿ ಅಂತ. ಈಗ ಮನೆಗೆ ಒಂದೊಂದು ಕುರಿ ಕಟ್ಟಿ ಕುರಿ ಮೇಯಿಸ್ತಾ ಇದಾರೆ. ಈ ಕುರಿ ಮೇಯ್ಸೋದು ಐತಲ್ಲ, ಜನಕ್ಕೆ ಹೆಂಗ ಟ್ರೆಂಡ್ ಬೆಳೆದೈತೆ ಅಂದ್ರೆ ಸಾಮಾನ್ಯ ಬೆಳೆದಿಲ್ಲ. ಬಟ್ ಏನಪ್ಪ, ಇದನ್ನ ಉಳಿಸ್ಕೊಂತ ಹೋಗ್ರಿ. ಈಗಿನ ಯುವಕರು ಹೇಳ್ದಂಗೆ ಕೇಳ್ರಿ, ನಾಲ್ಕು ಜನ ಸಹವಾಸ ಬಿಡ್ರಿ, ಕೆಟ್ಟ ಚಾಳಿ. ಈ ಕುರಿ ಕಟ್ಕೊಂಡೆ ಅಂದ್ರೆ ಯಾವ ಕಡೆಗೂ ಗಮನ ಇರಲ್ಲ. ಈ ಕುರಿ ಉಪವಾಸ ಇರ್ತೈತಿ, ಕುರಿ ಮೇಯ್ಸ್ಬೇಕಂತಂದು ಹುಡುಗ್ರ ಸಹವಾಸ ಭಾಳ ಕಮ್ಮಿನೇ ಆಗುತ್ತೆ. ಬಟ್ ಏನಪ್ಪಾ ಅಂದ್ರೆ ಇದ್ರ ಜೊತೆಗಿರೇನೆ ದುಶ್ಮನಿ ಆಗ್ತಾನೆ.
ಮತ್ತೊಂದು ಮೌರ್ಯ, ನಾನು ನೋಡ್ಪಟ್ಟಂಗೆ ಕೇಳ್ಪಟ್ಟಂಗೆ ಈ ಐದು ವರ್ಷದಲ್ಲಿ ದಾವಣಗೆರೆ ದಾವಣಗೆರೆ ಭಾಗದಲ್ಲಿ ಯಾವುದೇ ಒಂದು ಕುರಿ ಆಟ ಆಡ್ಬೇಕಪ್ಪ ಅಂತಂದ್ರೆ ನಿಮ್ಗೆ ಕೇಳ್ಬಿಟ್ಟು ಆಟ ಆಡಿಸ್ತಾರೆ. ಅದ್ರಲ್ಲಿ ನೀವು ಯಾವ್ದಾದ್ರು ಒಳ್ಳೆ ಕುರಿ ಆಟ ಆಡ್ಸಿದ್ರಾ?
ಭಾಳ ಕುರಿ ಆಡ್ಸಿದ್ದೇವೆ.
ಅದ್ರಲ್ಲಿ ಯಾವ್ದಾದ್ರು ಒಂದು ಒಳ್ಳೆ ಕುರಿ? ಮತ್ತೊಂದು ಮೌರ್ಯ, ನೀವು ಕುರಿ ಫೀಲ್ಡಿಗೆ ಸ್ಟಾರ್ಟಿಂಗ್ ಬಂದಾಗೆ ನಿಮ್ ಜೊತೆ ಯಾರಿದ್ರು?
ನಾವು ಜೊತೆಗೆ ಭಾಳ ಅಂದ್ರೆ ಭಾಳ ವರ್ಷದಿಂದ ನಮ್ಮ ಅಣ್ಣಾರೇ ಇರೋದು ನನಗೆ ಜೊತೆಗೆ. ನಮ್ಮ ಅಣ್ಣಾರಿಂದ ನಾವೇನೇ ಒಂದು ಕುರಿ ತಂದ್ರು, ಕುರಿ ತರ್ಬೇಕು ಹಚ್ಚಿದ್ರು ನಮ್ಮ ಅಣ್ಣಾರಿಗೆ ಫೋಟೋ ಹಾಕ್ತೇನೆ, ಅಣ್ಣ ಈ ಕುರಿ ತರ್ಬೇಕು ಅಂತಂದೇಳಿ ಹೇಳ್ತೇನೆ. ಅವರು ನೋಡಪ್ಪ ಚೆನ್ನಾಗೈತೆ, ಹೆಂಗ ಮಾಡ್ತೇವೆ, ಅವನ ತರ್ಬೇಕಂತ ಮಾಡೇನಿ ಅಂತ. ಆಯ್ತು ಕುರಿ ಚೆನ್ನಾಗೈತಿ ತಂಬ ಅಂದಾಗ ನಾನು ಆ ಕುರಿನ ತಗೊಂಬರ್ತೇನೆ. ಭಾಳ ವರ್ಷದಿಂದ ನಮ್ಮ ಅಣ್ಣಾರೇ ನನಗೆ ಇದು ಮಾಡ್ತಾರೆ.
ಅಣ್ಣ ನಮಸ್ತೆ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ಶರಣಪ್ಪ ಅಂತ.
ಶರಣಪ್ಪ ಅಂತ.
ಹ್ಞೂ.
ಅಣ್ಣ ನಮಸ್ತೆ ಅಣ್ಣ. ಈಗ ನೀವು ಒಳ್- ನಮ್ಮ ಏನೋ ದಾವಣಗೆರೆ ಡಿಸ್ಟಿಕ್ಕಿಗೆ ಒಳ್ಳೆ ಒಬ್ಬ ಶಿಷ್ಯನ್ನೇ ರೆಡಿ ಮಾಡಿದಿರ ನೀವು. ಯಾಕಪ್ಪ ಅಂತಂದ್ರೆ ಗುರು ಮುಖ್ಯ. ಫಸ್ಟ್ ಒಬ್ಬ ಶಿಷ್ಯ ರೆಡಿ ಆಗ್ಬೇಕಪ್ಪ ಅಂದ್ರೆ ಗುರುನೇ ಮುಖ್ಯ. ಗಾಂಧಿನಗರ ಬಸಣ್ಣ ಅಂತಂದ್ರೆ ನನಗೆ ಗೊತ್ತಿದ್ದಂಗೆ ಕರ್ನಾಟಕದಾದ್ಯಂತ ಯಾರಿಗಾದ್ರೂ ಕುರಿ ಬಗ್ಗೆ ಮಾಹಿತಿ ಬೇಕಾದ್ರೆ ಗಾಂಧಿನಗರ ಬಸಣ್ಣಗೆ ಕಾಲ್ ಮಾಡುದು. ಅಂತ ಶಿಷ್ಯನ ನೀವು ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ರೆಡಿ ಮಾಡಿದಿರ ಅಂತಂದ್ರೆ ನಮ್ಮ ಚಾನಲ್ ಇಂದ ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿ ನಿಮ್ಮ ಕುರಿ ಫೀಲ್ಡ್ಗೆ ಬಂದಿದ್ದು ಯಾವ ರೀತಿ ಅಣ್ಣ? ನೀವು ಫಸ್ಟ್ ಸ್ಟಾರ್ಟಿಂಗ್ ಬಂದಿದ್ದು ಯಾವ ಕುರಿಯಿಂದ, ಯಾವ ರೀತಿ?
ನಾವು ಕುರಿ ಅಂದ್ರೆ ನಾವು ಮೇಯ್ಸೋದು, ತರೋದು, ಆಡು ಕುರಿಗಳು ನಾವು ಅದರಲ್ಲೇ ಸಾಕಾಣಿಕೆ ಇರೋದು. ನಾವು ಆ ಸಾಕಾಣಿಕೆ ಇರೋದ್ರಿಂದ ಇವರು ಒಂದು ಸಣ್ಣ ವಯಸ್ಸಿಗೆ ನಮ್ಮ ಮಳೆಯ ಶಿವಣ್ಣನು ಇವರು ಜೊತೆ ಆದ್ರು ಕುರಿ ಫೀಲ್ಡ್ನಲ್ಲಿ. ಆ ಫೀಲ್ಡ್ ಆಗ್ತಾ ಇದ್ದಂಗೆ ಏನ್ ಮಾಡಿದ್ರು, ತಗೊಂಬರೋಣ ಆಡ್ಸೋಣ ಅಂತ ಒಂದು ಲೆಕ್ಕ ಆಯ್ತು. ಆ ಲೆಕ್ಕ ಹಾಕಂತಾನೆ ಕುರಿ ಫೀಲ್ಡಿಗೆ ಬಿದ್ವಿ. ಕುರಿ ಫೀಲ್ಡಿಗೆ ಬಿದ್ದಾಗ ಒಂದು ಸಣ್ಣದೊಂದು ಕುರಿ ಉಚ್ಚಂಗಮ್ಮ ಪ್ರಸನ್ನ ಕುಂಟ ಅಂತ ಒಂದು ಫಸ್ಟ್ ಇವರು. ಅದು ಆದ್ಮೇಲೆ ಒಂದು ಲವಕುಶ ಅಂತ ಒಂದು ಕುರಿ ತಗೊಂಡ್ರು. ಆ ಲವಕುಶ ಕುರಿ ತಗೊಂಡಾದ್ಮೇಲೆ ಅವಾಗ ಬ ನಮ್ದೊಂದು ನಾವೊಂದು ಬೇರೆ ಹೆಸರು ಬರ್ಸ್ತಾ ಇದ್ವಿ. ನಮ್ದು ಅವಳ ಅಂತಂದು ಕುರಿ, ಅವಳ ಅನ್ನೋ ಒಂದು ಕುರಿ ಮೇಲೆ ನಾವು ಆಡ್ತಾ ಇದ್ವಿ. ಆಮೇಲೆ ಒಂದು ಏಳು ಸಾವಿರಕ್ಕೆ ನಾನು ನಮ್ಮ ಬಸವರಾಜ ಒಂದು ಕುರಿ ತಗೊಂಡ್ವಿ. ಆ ಕುರಿಯಿಂದ ಸುಮಾರು ಈಗ ಕುರಿ ಫೀಲ್ಡ್ನಾಗ ನಾವು ಪಾರ್ಟ್ನರ್ ಇಪ್ಪತ್ತು ವರ್ಷ ಆತ್ ಪಾರ್ಟ್ನರ್ ಆಗ್ತಾ ಇರೋದು. ಅದಕ್ಕಿಂತ ಮುಂಚೆ ಹಂಗೆ ಸುಮ್ ಜೊತೆಗೆ ಇರ್ತಿದ್ವಿ, ಹೋಗ್ತಿದ್ವಿ, ಬರ್ತಿದ್ವಿ.
ಕುರಿ
ಮತ್ತೆ ಫ್ರೆಂಡ್ಸ್, ನಾವು ನೋಡ್ದಂಗೆ ನಾನು ಕುರಿ ಫೀಲ್ಡಿಗೆ ಬಂದಿದ್ದು ಎರಡ್ ಸಾವಿರದ ಮೂರು ನಾಲ್ಕರಲ್ಲಿ. ನಾವು ಬಂದಾಗ ಆಲ್ರೆಡಿ ಏನೋ ನಮ್ಮ ಮ- ಮಾವರಾಗ್ಲಿ ನಮ್ಮ ಗುರುಗಳಾಗ್ಲಿ ಆಲ್ರೆಡಿ ಕುರಿಗಳನ್ನ ಕಣ ಮಾಡ್ತಿದ್ರು ಅಂತಂದ್ರೆ ಅವ್ರು ಯಾವ ಎಷ್ಟು ವರ್ಷದಿಂದ ಕುರಿಗಳು ಆಡ್ಸ್ಕೊಂತ ಬರ್ತಾ ಇದಾರೆ, ಅವ್ರ ಅನುಭವ ಏನೋ ಫಸ್ಟ್ ತಿಳ್ಕೊಳ್ಳಿ. ಸುಮ್ನೆ ನಿನ್ನೆ ಮೊನ್ನೆ ಬಂದಿರೋ ಮಳೆಗೆ ಇವತ್ತು ಅಣವಿಗಳು ಅಣವಿಗಳ ತರ ನಾಲ್ಕು ಜನ ಇದಾರೆ. ಸುಮ್ನೆ ನಾವೇ ಗ್ರೇಟ್, ನಾವೇ ಅದು ಇದು ಅಂತ ಮಾತಾಡ್ತಿರ್ತಾರೆ. ಅವು ಯಾವ ಅಲ್ಲ ನೋಡ್ರಿ, ಇವ್ರು ಎಷ್ಟು ವರ್ಷದಿಂದ ಒಂದು ಕುರಿ ಫೀಲ್ಡ್ ಅಲ್ಲಿ ಸಾ- ಸಾಧನೆ ಮಾಡ್ಕೊಂತ ಬರ್ತಾ ಇದಾರೆ. ಇವ್ರು ಯಾವತ್ತು ಒಬ್ಬರ ಬಗ್ಗೆ ಹಿಂಗೆ ಒಬ್ಬರ ಬಗ್ಗೆ ಹಂಗೆ ಅಂತ ಯಾರ ಬಾಯಲ್ಲೂ ನಾವು ಕೇಳಿಲ್ಲ. ಈ ರೀತಿ ಕುರಿ ಫೀಲ್ಡ್ ಮೇಂಟೈನ್ ಮಾಡ್ಕೊಂತ ಕುರಿ ಫೀಲ್ಡ್ ಅಲ್ಲಿ ಹೆಸರು ಮಾಡ್ಕೊಂತ ಬರ್ತಾ ಇದಾರೆ. ಇಂತ ಒಂದು ಪ್ರೀತಿ ಟಗರಿನ ಮೇಲೆ ಇವ್ರಿಗೆ ಇದೆ ಅಂತಂದ್ರೆ ಇವ್ರಿಗೆ ನಾವು ಎಷ್ಟು ಧನ್ಯವಾದ ಹೇಳಿದ್ರು ಕಮ್ಮಿನೇ. ಯಾಕಪ್ಪ ಅಂತಂದ್ರೆ ಅವರು ಒಂದು ಲಾಭಕ್ಕೋಸ್ಕರ ಆಗ್ಲಿ ಕುರಿ ಕಟ್ಟಿರಂಗಿಲ್ಲ, ಏನೋ ಅವ್ರ ಪ್ರೀತಿಗೋಸ್ಕರ. ಮತ್ತೊಂದು, ನೀವು ಕುರಿಗಳನ್ನ ಲಾಭಕ್ಕೋಸ್ಕರ ಏನಾದ್ರೂ ಇದನ್ನ ಈ ವ್ಯವಹಾರ ಮಾಡ್ತಾ ಇದ್ದೀರಾ?
ಲಾಭಕ್ಕೋಸ್ಕರಕ್ಕೆ ಏನಿಲ್ಲ, ಚೆನ್ನಾಗಿ ಆಡ್ಲಿ, ಒಂದು ಹೆಸರು ಮಾಡ್ಲಿ ಅನ್ನೋದು ಒಂದು ಕಾರಣ. ಈಗ ನಿನ್ನೆ ಮೊನ್ನೆ ಸಾಕಿದ್ರು ಕೆಲವರು ದೊಡ್ಡವ್ರಿಗೆ ಕೇಳೋಣ ಅಂತ ಹೇಳ್ತಾರೆ ಹುಡ್ರು. ಸರಿ ಆಯ್ತಪ್ಪ ಅಂತಂದು ಬರ್ತೀವಿ. ಈಗ ನೀವು ಹುಡ್ರು ನಮ್ಮ ಮನೆ ಮಠ ಬಂದಾರ ಅನ್ನೋ ಒಂದು ಕಾರಣಕ್ಕೆ ನಾವೇ ಮಾಡ್ತೀವಿ, ಒಂದ್ಸರಿ ಹಿಂಗೆ ಮೇಸ್ರಿ ಈ ತರ ಅಡ್ಡಾಡ್ಸ್ರಿ, ಈ ತರ ಚೆನ್ನಾಗಿ ಮಾಡ್ರಿ ಸರ್ ಆಯ್ತು ಅಂತಂದು ಹೇಳ್ತಾರೆ. ಆಮೇಲೆ ಆಡ್ಸೋಕ್ಕೂ ಕರೀತಾರೆ. ಆಡ್ಸಾದ್ಮೇಲೆ ಈ ಅವ್ರವ್ರ ಹುಡ್ರ ಜೊತೆಗೆ ಇದ್ದವು ಕೆಲವರು ಶತ್ರು ಆಗ್ತಾರೆ. ಹೆಂಗಪ್ಪ ಅಂದ್ರೆ ದೇವ್ರ ದೃಷ್ಟಿಯಿಂದ ಹೋಗ್ತಾ ಇಲ್ಲ ಅವ್ರು ಆಡ್ಸಕ, ದುಷ್ಟಶಕ್ತಿ ಕಡೆಯಿಂದ ಹೋಗ್ತಾರೆ. ಅಂದ್ರೆ ಅವ್ನು ಹಂಗ್ ತರ್ತಾನ, ಇವ್ನು ಹಿಂಗ್ ತರ್ತಾನ, ನಾವು ಆ ಕೆಲಸ ಕೊಡೋಕು ಈ ಕೆಲಸ ಕೊಡೋಕು ಅಂತ ಭಾಳ ಜನ ಈಗ ನೀವು ಹುಡ್ರ ಇರೋದು ಆ ಥರ.
ಮಾಟ ಮಂತ್ರ ಅಂತ ಹೇಳ್ತಾ ಇದೀರಿ.
ಹಾ ಹೌದು.
ಮಾಟ ಮಂತ್ರ ಪ್ಲಸ್ ಇವಾಗಿನ ಜನರೇಷನ್ಗೆ ಇಂಜೆಕ್ಷನ್, ಸಿರಂಜ್, ಮೆಡಿಸಿನ್ ಬಹಳ ಹೋಗ್ತಾ ಇದೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇಂಜೆಕ್ಷನ್ ಅಂದ್ರೆ ಇಂಜೆಕ್ಷನ್ ಪರವಾಗಿ ಕುರಿ ಆಡ್ತಾ ಇಲ್ರಿ, ಧೈರ್ಯ ಮೇಲೆ ಕುರಿ ಆಡ್ತಾ ಇದಾವು. ಅದು ಕುರಿ ಧೈರ್ಯಕ್ಕೆ ಇಂಜೆಕ್ಷನ್ ಏನಪ್ಪಾ ಅಂದ್ರೆ ನೋವು ಕಾಣಬಾರ್ದು ಅನ್ನೋ ಒಂದು ಕಾರಣಕ್ಕೆ ಅಷ್ಟೇ ಇಂಜೆಕ್ಷನ್ ಹೊಡಿತಾ ಇರೋದು. ಕುರಿ ತಾಕತ್ತು, ಕುರಿ ಧೈರ್ಯ, ಆ ಧೈರ್ಯ ಮೇಲೆ ಕುರಿ ಪ್ಲೇಸ್ ಆಗ್ತಾ ಇರೋದು. ಇಂಜೆಕ್ಷನ್ ಏನು ಗೊತ್ತಾ, ಇವತ್ತಿನ ನೋವು ಕಾಣಬಾರ್ದು ಅನ್ನೋ ಒಂದು ಕಾರಣಕ್ಕೆ ಅಷ್ಟೇ ಇಂಜೆಕ್ಷನ್ ಹೊಡಿತಾ ಇರೋದು.
ಮತ್ತೊಂದು, ಇವಾಗ ನಿಮಗೆ ಏಜ್ ಎಷ್ಟಿದೆ ಸಾಹೇಬ್ರೆ?
ನಲವತ್ತೆಂಟು ವರ್ಷ.
ನಲವತ್ತೆಂಟು ವರ್ಷ ಅಂತಂದ್ರೆ ನಲವತ್ತೆಂಟು ವರ್ಷದಲ್ಲಿ ಕುರಿ ನೂರು ಹೊಡ್ತಾ ಆಡಿದ್ರು ಕೂಡ ಅವರು ನೂರು ಹೊಡ್ತಾ ಜೊತೆಗೆ ನಿಂತಿದ್ದು ಆಡ್ತಾರೆ ಅಂತಂದ್ರೆ ಅವರ ಒಂದು ಕೆಪಾಸಿಟಿ ಎಷ್ಟಿದೆ ಅಂತಕ್ಕಂಥದ್ದು ತಿಳ್ಕೊಳ್ರಿ ನೀವು. ಅದೇ ರೀತಿ ಅವ್ರು ಯಾವ ಯಾವುದೇ ಒಂದು ಹ್ಯಾಬಿಟ್ ಮಾಡಲ್ಲ. ಮತ್ತೊಂದು, ಕುರಿ ಆರೋಗ್ಯನ ಇಂಪ್ರೂವ್ಮೆಂಟ್ ಮಾಡುತ್ತೆ ಒಂದು ಕುರಿ ಕಟ್ಟಿದ್ರೆ, ಅವ್ರು ನೋಡಿ ನೀವು ತಿಳ್ಕೊಬೋದು. ಅದೇ ರೀತಿ ಮಾವರೇ, ಮತ್ತೊಂದು ಫೈನಲ್ ಆಗಿ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ನಿಮ್ ಕಡೆಯಿಂದ ಏನಾದ್ರೂ ಒಂದು ಒಳ್ಳೆಯ ಮಾಹಿತಿ ಕೊಡ್ತೀರಾ? ಕುರಿಗಳಿಗೆ ಇಂಜೆಕ್ಷನ್ ಮಾಡಿಸೋದಾಗ್ಲಿ, ದೊಡ್ಡ ರೇಟಿಗೆ ತರೋದಾಗ್ಲಿ, ಮಾರೋದಾಗ್ಲಿ, ಜಿದ್ದು ಮಾಡೋದಾಗ್ಲಿ, ಇದ್ರ ಬಗ್ಗೆ ಫೈನಲ್ ಆಗಿ ಏನಾದ್ರೂ ಒಂದು ನಿಮ್ಮ ಒಪಿನಿಯನ್ ಹೇಳ್ತೀರಾ?
ಈಗ ಇದ್ರ ಬಗ್ಗೆ ನಮ್ಮ ಅಣ್ಣಾರು ಹೇಳಿದ್ರು, ಕುರಿ ನಾವು ಮಾಡೋ ತಾಕತ್ ಮೇಲೆ ಪ್ರಯೋಗ ತಿಂದು ತಾಕತ್ತಿರುತ್ತೆ. ನೋವು ಇಂಜೆಕ್ಷನ್ ಹೊಡಿತಾರೆ, ಇಲ್ಲ ಅಂತ ಹೇಳಲ್ಲ. ನೋವು ಸಾಯ್ಲಿ, ಅದ್ರಾಗ ಏನಾರ ಒಂದು ನೋವಿದ್ರೆ ಹೋಗ್ಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇಂಜೆಕ್ಷನ್ ಮಾಡ್ತಾರೆ. ಆ ನೋವು ಆಡ್ಬೇಕಾದ್ರೆ ಕಾಣೋದಿಲ್ಲ, ಆ ಒಂದು ಉದ್ದೇಶಕ್ಕೋಸ್ಕರ ಇಂಜೆಕ್ಷನ್ ಹೊಡಿತಾರೆ. ಇಂಜೆಕ್ಷನ್ ಹೊಡೆದ್ರು ಕುರಿ ಒಂದೊಂದು ಕುರಿ ತಲೆ ಕೊಡಲ್ಲ, ಹಂಗೆ ಓಡೋಗ್ತವೆ. ಬಟ್ ಏನಿಲ್ಲ, ಕುರಿ ಮೇನ್ ತಾಕತ್ತಿರ್ಬೇಕು, ಅದು ಆರೋಗ್ಯ ಇದ್ರೆ ಮಾತ್ರ ಆ ಕಣದಾಗ ಆಡೋಕೆ ತಾಕತ್ತು ಅನ್ನೋದೊಂದು ಇರುತ್ತೆ. ಬಟ್ ಅದಕ್ಕೆ ಆರಾಮೇ ಇಲ್ಲ ಅಂದ್ರೆ ಅದು ಆಡೋಷ್ಟು ಕೆಪಾಸಿಟಿ ಅಲ್ಲಿ ಕುರಿಯಲ್ಲಿ ಇರಲ್ಲ.
ನೋಡಿ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಮ್ಮ ಗಾಂಧಿನಗರ ಬಸವಣ್ಣವರು ಒಳ್ಳೆ ಒಳ್ಳೆ ಟಿಪ್ಸ್ ಕೊಟ್ಟಿರ್ತಾರೆ. ದಯವಿಟ್ಟು ಈ ಟಿಪ್ಸ್ ನ ನಿಮ್ಮ ಜೀವನದಲ್ಲಿ ರೂಢಿಸ್ಕೊಳ್ಳಿ. ಯಾಕಪ್ಪ ಅಂದ್ರೆ ಅವ್ರು ಹೇಳಿದ್ರು, ನೀವು ಒಂದ್ ಕುರಿ ಕಟ್ಟಿದ್ರೆ ನಿಮ್ ಮನೆಯಲ್ಲೇ ಇರ್ತೀರಾ, ಜೀವನ ನಿಮ್ಮ ಏನು ಗೊತ್ತಾ, ಲಕ್ಷ್ಯ ಯಾವ ಕಡೆಗೆ ಹೋಗೋದಿಲ್ಲ. ಈ ತರ ಒಂದು ಟಿಪ್ಸ್ ಗಳು ಇರ್ತಾವು, ದಯವಿಟ್ಟು ಅವನ್ನ ತಗೊಳ್ಳಿ. ನಾವು ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಗಳು ಮಾಡಕ್ಕೆ ನಿಮ್ಗೆ ಸಪೋರ್ಟ್ ಬೇಕು. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಒಂದು ಇನ್ನೊಂದು ಕುರಿ ಇದೆ, ಅದು ಅದು ಕೂಡ ಕಣ ಹೊಡೆದಿದೆ, ಅದನ್ನು ತೋರಿಸ್ತೀವಿ ನೋಡಿ. ಅದು ನಾಲ್ಕಲ್ಲಿ ಕಣ ಹೊಡೆದಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇದು ಇದು ನಾಲ್ಕಲ್ಲಿ ತಗೊಂಬಂದಿದ್ವಿ. ನಮ್ಮ ಅಣಜಿ ಪುನೀತ್ ಅಂತಂದಿದ್ದೆ ನಮ್ಮ ಫ್ರೆಂಡು, ಅವನ ಹತ್ರ ತಗೊಂಬಂದಿದ್ವಿ. ಅವನ ಹತ್ರ ತಗೊಂಬಂದಲ್ಲಿ ಅವನು, ಅಣ್ಣ ಇದು ಕುರಿ ಭಾಳ ಚೆನ್ನಾಗೈತಿ, ನೀನು ಒಯ್ಯಣ, ನೀನು ಒಯ್ದ್ರೆ ಕಣ ಹೊಡಿತೀರ ಅಂತಂದು ಹೇಳಿದ್ರು. ಇವರೇ ನಮ್ಮ ಅಣಜಿ ಪುನೀತ್ ಅಂತಂದು ಹೇಳಿ, ಇವರೇ ಈ ಕುರಿ ಕೊಟ್ಟಿದ್ದು. ಅಣ್ಣ ಇದು ಕಣ ಹೊಡೆದೇ ಹೊಡಿತೀಯ ನೀನು ತಗೋಣ ಅಂತಂದು ಹೇಳ್ದ. ಆಯ್ತು ಪುನೀತ್ ಕೊಳು ಕಳಿಸು ಇದು ಕುರಿನ ಅಂತಂದು ಹೇಳಿದ್ವಿ. ಕುರಿ ಹಾಕಿ ತಗೊಂಬಂದ, ಅವನ ಮನೆಯಿಂದನೇ ತಗೊಂಬಂದ. ಅವತ್ತೇ ನಾಲ್ಕಲ್ಲಿ ಕಣ ಆಯ್ತು. ನಾಲ್ಕಲ್ಲಿ ಕಣ ಆದ ತಕ್ಷಣನೇ ಅಣ್ಣ ನಾನು ಹೇಳ್ದಂಗೆ ಕುರಿ ಹೆಸರು ಮಾಡ್ತಾಣ ಅಂತ. ಓನಪ್ಪ ಭಾಳ ದಿವಸದ ಮೇಲೆ ಕಣ ಹೊಡೆದ್ವಿ, ಮತ್ತೆ ಭಾಳ ಹೆಸರಾಯ್ತು, ಖುಷಿ ಆಯ್ತು ಅಂತಂದೇಳಿ ಈ ಕುರಿನ ನಮ್ಮ ಹತ್ರನೇ ಬಿಟ್ಟು ಹೋದ. ಆಮೇಲೆ ಅದಾದ್ಮೇಲೆ ಅನ್ನೋ ಒಂದು ವಾರಕ್ಕೆ ಹಂಗೆ ಮತ್ತೆ ಒಂದು ಕಣ ಇತ್ತು, ಅಲ್ಲಿಗೆ ಹಾಕಿದ್ವಿ, ಅಲ್ಲಿ ಸೆಕೆಂಡ್ ಆಯ್ತು. ಅದಾದ್ಮೇಲೆ ಸೆಕೆಂಡ್ ಆದ್ಮೇಲೆ ಕುರಿ ಅಲ್ಲಿ ಕೆಡುತ್ತು. ಈಗ ಎಲ್ಲಿ ಆರಲ್ಲಿ ಎಲ್ಲಿ ಕಣಕ್ಕೆ ಹಾಕಿಲ್ಲ, ಇನ್ನು ಹಂಗೆ ರೆಸ್ಟಿಗೆ ಇಟ್ಟಿದ್ದೇವೆ. ನೆಕ್ಸ್ಟ್
ಇದನ್ನೇನಾದ್ರೂ ನಮ್ಮ ಸಬ್ಸ್ಕ್ರೈಬರ್ಸ್ ಕುರಿ ಕೇಳಿದ್ರೆ ಇದನ್ನಾದ್ರೂ ಕೊಡ್ತೀರಾ?
ಇದು ಭಾಳ ಜನಕ್ಕೆ ಕೇಳಿದ್ದಾರೆ, ನಾವು ಕೊಟ್ಟಿಲ್ಲ, ನೋಡ್ಬೇಕು. ಇದೇ ನಮ್ಮ ಪುಣ್ಯನೇ ನಮಗೆ ಕೊಟ್ಟಿದ್ದ, ಆದ್ರೂ ಅವನೇ ರಿಟರ್ನ್ ಕೇಳ್ದ, ಅಣ್ಣ ಕೊಡೋಣ ಇರ್ಲಿ ಅಂದ. ಇರ್ಲಿ ಬಿಡು ಪುಣ್ಯ, ನಮ್ಮ ಹತ್ರನ ಆಡ್ತೈತಿ, ಇರ್ಲಿ ಏನಾಗಲ್ಲ ಅಂತಂದೇಳಿ ಇಟ್ಕೊಂಡಿದ್ದೇವೆ. ನೋಡೋಣ, ಯಾರು ಹಂಗೆ ಏನಾರ ಕೇಳಿದ್ರಪ್ಪ ಅಂದ್ರೆ ಕೊಡೋ ಮನ್ಸೇನಾರ ಇದ್ರೆ ಕೊಡೋದ್ರ.
ನೋಡಿ ಫ್ರೆಂಡ್ಸ್, ಇದು ಒಂದು ನಾಲ್ಕಲ್ಲಿ ಕಂಟಿನ್ಯೂ ಕಣ ಹೊಡೆದಿರೋ ಕುರಿ ಆರಲ್ಲಿ ಬಂದಿದೆ. ಕುರಿ ಮಾತ್ರ ದೊಡ್ಡ ಸೈಜು ಕುರಿ, ಒಳ್ಳೆ ಚಾಯ್ಸ್ ಮಾಡಿ ತಂದಿದ್ದಾರೆ ಅವರು. ಈ ಕುರಿನೂ ಕೂಡ ಎಂಟಲ್ಲಿಗೆ ಒಳ್ಳೆ ಕಣ ಹೊಡಿಬಹುದು ಅಂತ ನಮ್ಮೊಂದು ಗ್ಯಾರಂಟಿ ಇದೆ. ಯಾಕಂದ್ರೆ ಅವ್ರು ಕಟ್ಟ ಕುರಿನಂಗೆ ಅವರು ಚಾಯ್ಸ್ ಮಾಡೋ ಕುರಿಗಳು ಯಾವ ರೀತಿ ಇರ್ತಾವೋ, ದಯವಿಟ್ಟು ನೀವು ಕೂಡ ಕುರಿಗಳನ್ನು ಇದೇ ರೀತಿಯಾಗಿ ಚೆನ್ನಾಗಿ ಸಾಕಿದ್ರೆ ನಾವು ಕೂಡ ನಿಮ್ಮ ಬಳಿ ಬರ್ತೀವಿ. ಮತ್ತೊಂದು ಈ ಒಂದು ವಿಡಿಯೋ ಮಾಡಕ್ಕೆ ನಮ್ಗೆ ಕಾಲಾವಕಾಶ ಮಾಡಿಕೊಟ್ಟಂತ ಲವಕುಶ ಗಾಂಧಿನಗರ ಟಗರಿನ ಎಲ್ಲಾ ಮಾಲೀಕರಿಗೆ ನಮ್ಮ ಕಡೆಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು.